ಮಾವ, ಅರ್ಧ ಲೀಟ್ರು ಹಾಲು ತಗೊಂಬ ಮಾವ, ನಾನು ಕಾಫಿ ಮಾಡಬೇಕು, ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಮಾಡಬೇಕು. ನೀವು ಸ್ವಲ್ಪ ಸ್ವಲ್ಪನೇ ಹಾಲು ತಗೊಂಬರ್ತೀರ, ಸ್ವಲ್ಪ ಜಾಸ್ತಿ ತಗೊಂಬನ್ನಿ ಮಾವ.
ಅರ್ಧ ಲೀಟ್ರ್ ಹಾಲು ಯಾತ್ಕಮ್ಮ? ಹಾ, ಒಂದು ಐದು ರೂಪಾಯಿನ ಬಿಡಿಸ್ಕೊಂಬಂದ್ರು ಸಾಲ್ದಿ.
ಅಯ್ಯೋ ಬೇಡ ಕಣ್ಮಮ್ಮ, ಐದು ರೂಪಾಯಿನ ತಗೊಂಬಂದ್ರೆ ಕರ್ರಗಿರುತ್ತೆ, ಕಾಫಿ ಕುಡಿಯೋಕ್ಕಾಗಲ್ಲ. ಅರ್ಧ ಲೀಟ್ರ್ ತಗೊಂಬ ಹಾಲು. ಹ್ಞೂ ಮಂದಗಿದ್ರೆ ಚೆನ್ನಾಗಿರುತ್ತೆ ಕಾಫಿ ಕುಡಿಯೋಕೆ, ಚೆನ್ನಾಗೆ ಕಾಸ್ಬೇಕು ಕಾಫಿನ. ಅದಕ್ಕೆ ಅರ್ಧ ಲೀಟ್ರ್ ಪ್ಯಾಕೆಟ್ ಬರುತ್ತಲ್ಲ ಅಂಗಡಿಗೆ, ಅದನ್ನ ತಗೊಂಬರೋಗಿ ಮಾವ. ಏನೇ ಅಲ್ಲ ಕಣೇ, ಏನೇ ಬೇವರ್ಸಿ ನಿನ್ಗೇನು ಬಂದಿತ್ತೆ ಇಂಥ ಮನೆಯ ಮದುವೆ ಆಗಕ್ಕೆ? ಏನೇ ಒಟ್ಟು ಕೆಟ್ಲೋಡಿ. ಆ ನಾನು ನನ್ನ ಮಗಳು ಭೀಮಣ್ಣನ ಮಗನ ಮದುವೆ ಆಗಿದ್ದಾಳೆ ಅಂತಲೇ ತಿಳ್ಕೊಂಡಿದ್ನಿ. ಆ ಈ ಗೋವಿಂದಪ್ಪನ ಮಗನ ಮದುವೆ ಆಗಿದ್ಯೇನೆ ನೀನು? ಅಲ್ಲ ಯಾತೈತೆ ಅಂತ ಮದುವೆ ಆದೆ? ಕುರಿ ಕಾಯಕ್ಕೆ ಹೋಗ್ತಾನ ಕಣೆ ಮಗ, ಅವನ್ಯಾಕೆ ಮದುವೆ ಆದೆ ನೀನು? ಅಮ್ಮ ಅದು ಬಾಯ್ಲೆ ಒಳಗಡೆ ಬಾ, ಮಾತಾಡೋಣ. ಏ ನಾನು ಈ ಮನೆಯ ಕಾಲಿಕ್ತೀನಿ ಅನ್ಕೊಂಡಿದ್ಯಾ? ಥೋ, ಆ ಅಂಗಳನು ತೊಳಿಯಲ್ಲ ನಾನು. ಹ್ಞೂ ಹೋಗ್ತೋಗನಂತ ಬಂದಿದ್ದೀನಿ. ನನಗೆ ಲಸ್ಮ ಕೇಳ್ತಿದ್ದಂಗೆನೆ ಇದೇನಪ್ಪ ಇದು ನನ್ನ ಮಗಳು ಇಂಥ ಮನೆಯ ಮದುವೆ ಆಗ್ಯವಳೆ ಅನ್ನಿಸ್ತು. ಅಲ್ಲ ನಿನಗೇನು ಬಂದಿತ್ತೆ ಒತ್ತು ಇಂಥ ಮನೆಯ ಮದುವೆ ಆಗಕ್ಕೆ?
ಅಲ್ಲ ಕಣಮ್ಮ, ಬಾರಮ್ಮ ಇಲ್ಲಿ ಬಾ. ಏನ್ ಮಾಡಕ್ಕಾಗುತ್ತೆ ಹುಡುಗ್ರಾಟ, ಏನ ನಾವು ಒಪ್ಪಿ ಮದುವೆ ಆಗಿವೆ. ಬಾರಮ್ಮತ್ತ ಬಾ, ಏನ್ ಮಾಡಕ್ಕಾಗುತ್ತೆ ಬಾ.
ಏ ಥೋ, ನಾನು ಈ ಮನೆಯ ಕಾಲಿಕ್ತೀನಿ. ತೋ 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 ತೋ. ಅಲ್ಲ ಏನಂತ ಹೋಗವನು ಮದುವೆ ಆದಿ, ಮೂಗು ಮುಷ್ಣಿ ಒಂದು ಈಟನ ಸೇನಕ್ಕಿಲ್ಲ. ಆ ಹಂಗೇನೆ ಚಾನಲ್ ತೂಬಾಗೈತಿ ಮೂಗೆಲ್ಲನ. ಅಲ್ಲಮ್ಮ ಬಾಯ್ಲಿ ಬಾಯ್ಲಿ, ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕು ಬಾರಮ್ಮ.
ನಿಮ್ಮಮ್ಮ ಬಂದೈತೆ ಕರಿಯೇ.
ಏ ಹೋಗು, ನಾನು ಯಾತಕ್ಕೆ ಈ ಮನೆ ಕಾಲಿಕ್ಕೇನು? ಹ್ಞೂ ನಿನ್ನ ಅಂಗಳ ತುಳಿಯಲ್ಲ. ಏ ನಾನು ಏನಾನ ಯಾರನ್ನ ಒಳ್ಳೆಯನ್ನು ಮದುವೆ ಆಗ್ಯವಳೆ ಅಂತ ತಿಳ್ಕೊಂಡಿದ್ದೆ, ಏನು ತನ್ನ ಮದುವೆ ಆಗ್ಯವಳೆ ಎಂಬುದು ಗೊತ್ತಿರಲಿಲ್ಲ. ಥೋ, ನಾನು ಊರಾಗೆ ಏನೋ ಒಂದು ಲೆವೆಲ್ ಇತ್ತು ನಂದು. ಹ್ಞೂ ಅದನ್ನೆಲ್ಲ ಹಾಳು ಮಾಡಿದೆ ಕಣಿ, ಹಾಳು ಮಾಡಿದೆ. ಹ್ಞೂ ನನ್ನ ಎಲ್ಲನ ಎಂತ ಚೆನ್ನಾಗಿ ಮಾತಾಡ್ಸಾರೆಲ್ಲನ, ನನ್ನ ಮರ್ಯಾದೆ ಕಳೆದು ಬಿಟ್ಟಲ್ಲಿ, ನನ್ನ ಮರ್ಯಾದೆ ಕಳೆದೆ. ಏಯ್ ಜಯಮ್ಮ, ಒಳಗೆ ಬಂದು ಮಾತಾಡು. ಅಲ್ಲ ನಿನ್ನ ಮಗಳು ನನ್ನ ಮಗನ್ನ ಒಪ್ಪು ಮದುವೆ ಆಗ್ಯವಳೆ. ಹ್ಞೂ ಇವಾಗ ನೀನು ಬಾದೆ ಆದೆ ಬಿದೆ ನಿನ್ಕೊಂಡು ಮಾತಾಡಿದ್ರೆ ಹೆಂಗೆ ಸರಿಯಾಗುತ್ತೆ? ಬಾ ಒಳಗೆ ನಿನ್ಕೊಂಡು ಮಾ ಒಳಗೆ ಬಾ ಮಾತಾಡು. ಏಯ್ ನಾನು ಒಳಗೆ ಬರೋನಿ? ಥೋ, ನಾನು ಈ ಮನೆಯಕ್ಕೆ ಯಾತಕ್ಕೆ ಬಂದೇನು ಹೋಗು. ಅಲ್ಲ ನಾನು ನನ್ನ ಮಗಳು ನನ್ನಂಗೆನೆ ಒಂದು ಲೆವೆಲ್ ಇಕ್ಕೊಂಡವಳಿ ಇರೋ ಅಂತಾರನೆ ಮದುವೆ ಆಗೋದು ಅಂದ್ಕೊಂಡಿದ್ದೆ, ಇಂತನ್ನು ಬಂದು ಮದುವೆ ಆಗ್ತಾಳೆ, ಇವಳಿಗೆ ಏನು ಹಣೆ ಬರುತ್ತಿತ್ತು? ಹಾಂ ನಾವು ನಾವು ಕಾಫಿ ಕುಡಿತೀವಲ್ಲ ಅದು ಕತ್ತಲ್ಲ. ಹಾಂ ಈ ಮನೆಯಾಗಳರು. ಏಯ್ ಸರಿಯಾಗಿ ಮಾತಾಡು ಇವಳೆ, ನಾವು ಕರ್ಕೊಂಬಂದಾಗಿಂದನೂ ಹೆಂಗೆ ನೋಡ್ಕೊಂಡಿದೀವಿ ಅಂತ ನಮಗೆ ಗೊತ್ತೈತಿ ನಿನ್ನ ಮಗಳನ್ನ. ಹಾಂ ಆಸೆ ಕಳ್ಸಿಲ್ಲ, ನಾವು ಹಂಗೆ ನೋಡ್ಕೊಂಡಿದೀವಿ ಗೊತ್ತಿ ಇವತ್ತು. ಹ್ಞೂ ನಮ್ಮ ಮಗ ಕುರಿಯಕ್ಕೆ ಹೋದ್ರು ಕುರಿ ಕಾಯಕ್ಕೆ ಹೋದ್ರು ಅವಳನ್ನೆಲ್ಲೆಲ್ಲ ಹೊಲ್ತಾಗ ಸಮೇತ ಕರ್ಸ್ಕೊಂಬಲ್ಲ, ಹಂಗೆ ನೋಡ್ಕೊಂತಾನ ನನ್ನ ಮಗ ಇವತ್ತು. ಅಮ್ಮ ಇಲ್ಲಡಮ್ಮ, ಬರೋದಾದ್ರೆ ಬಾ, ಇಲ್ಲಾಂದ್ರೆ ನಮ್ಮ ಮನೆಗೆ ಒಂದು ಲೋಟ ಕಾಫಿ ಉಳೀತು, ಇಲ್ಲಿಂದ ಹೋಗು. ಹ್ಞೂ ಬರಲಿಲ್ಲ ಅಂದ್ರೆ ನಾನೇನು ಹೊಳ್ತಾ ಕೂಕಮಲ್ಲ, ನೀನು ಸುಮ್ಮನೆ ಇಲ್ಲಿ ಬಂದು ಮಾತಾಡಬೇಡ. ಹೋಗಿ ತೋಗಕ್ಕೆ ಬಂದಿದ್ದೀನಿ. ಹ್ಞೂ ಇಂತನ್ನು ಮದುವೆ ಆಗಕ್ಕೆ ಏನೇ ಬಂದಿತ್ತು ಲೌಡಿ ನಿನಗೆ ಅಂತ ಹೇಳಿ. ಹ್ಞೂ ಅಲ್ಲ ನಾವು ಹೆಂಗೆ ನಾನೊಂದೇನೋ ಆಸೆ ಇಟ್ಕೊಂಡಿದ್ದೆ ನನ್ನ ಮಗಳ ಮೇಲೆ. ಹ್ಞೂ ಒಳ್ಳೆರಿ ಕೊಡಬೇಕು, ಅಂತರಿ ಕೊಡಬೇಕು, ಇಂತರಿ ಕೊಡಬೇಕು ಅಂತ ಹೇಳಿ ಏನೋ ಒಂದು ಆಸೆ ಇಟ್ಕೊಂಡಿದ್ದೆ. ಹ್ಞೂ ಆದ್ರೆ ನೀನು ಹಿಂಗೆ ಮಾಡ್ತೀಯಾ ಅಂತ ಅಂದ್ಕೊಂಡಿರ್ಲಿಲ್ಲ ಕಣೆ.
ಏ ನೀನು ಉಗುಳಿರೆ ಯಾರು ಇಲ್ಲಿ ಉಗುಳಿ ಶಮದಿಲ್ಲ, ಹೋಗು ಬರ್ದಿದ್ ರೋಟಿ. ಹ್ಞೂ ಹೋಗಿ ಸಿಕ್ಕಿ ಸುಮ್ಮನೆ ಹೋಗು, ಇಲ್ಲಿ ಮಾತ್ರ ಮಾತಾಡಕ್ ಬಂದವಳಿ. ಏ ಬಿಡೆ ಅತ್ತ, ಯಾಕ ಏನೋ ಒಪ್ಪಿ ಮದುವೆ ಆಗಿಲ್ ಬಿಡು, ಆದ್ರೂ ಆಗ್ಲಿ. ನಾನು ಯಾರನ ಗೌರ್ಮೆಂಟ್ ಕೆಲಸದರಿಗೆ ಕೊಟ್ಟು ಮದುವೆ ಮಾಡೋಣ ಅಂತಿದ್ದೆ. ಹ್ಞೂ ಇನ್ನಾನ ಜಾಸ್ತಿ ಓದ್ಸೋಣ ಅಂತಿದ್ದೆ. ನಾನು ಸಾಲನಾಗ್ಲಿ ಬಾಲನಾಗ್ಲಿ ಮಾಡಿ ಓದಿಸ್ತಿದ್ದೆ. ಹ್ಞೂ ಹಂಗಂದ್ರೂ ಲೌಡಿ ಇಂಥ ಕೆಲಸ ಮಾಡಿದ್ಲು. ಏ ನೀನು ಸುಮ್ಮನೆ ಹಾರಾಡಬೇಡ ಕಣೆ, ಸುಮ್ಮನೆ ಹೋಗಿ. ಹಾಂ ಇಲ್ಲಿ ಯಾಕೆ ಹಾರಾಡಕ್ಕೆ ಬಂದಿದೀಯಾ? ಇಲ್ಲೋಡು, ನನ್ನ ಮಗನ ಸುದ್ದಿಗಾಗ್ಲಿ ನನ್ನ ಸೊಸೆ ಸುದ್ದಿಗಾದ್ರಿ ಬಂದರೆ ಏನಿಲ್ಲ, ನಿನಗೆ ಗ್ರಾಚಾರ ಬಿಡಿಸ್ತೀನಿ. ಓಹೋ, ಇವಳು ಸೊಸೆ ಅಂತಿ, ಇವಳು ಸೊಸೆ ಎಲ್ಲಿಂದ ತಂದಿದ್ಲ? ಯಾ ನಡ್ ಮನೆಯ ಕುಕ್ಕಂಡು ಎಂಟು ತಂದಿದ್ಲ? ಹಾಂ ನನ್ನ ಸೊಸೆ ಅಂತ ಬಂದವಳೆ. ಏನೇ ನನ್ನ ಮಗಳು ಕಣೆ ಅವಳು, ನನ್ನ ಮಗಳು. ಹಾಂ ಅಲ್ಲ, ಏನಂಗೆ ನಡ್ ಮನೆ ಕುಕ್ಕಂಡು ಎಂಟು ತಂದಿದ್ಲು ಬಂದು ನನ್ನ ಮನೆಯ ಕಾಪಿ ಕುಡ್ದು ಪಾಯಸ ಉಂಡು ಎಂಟು ತಂದಿದ್ಲಮ್ಮಂಗೆ ನನ್ನ ಸೊಸೆ ಅಂತಾಳೆ. ಥೋ ಬಿಡೆ ಅತ್ತೋ, ಯಾಕ ಸುಮ್ಕಿರತ್ತೆ. ಹ್ಞೂ ಯಾಕೆ ಗುದ್ದಾಡ್ತಿರತ್ತೆ? ಅವ್ರ ಪಾಡಿಗೆ ಅವರು ಹುಡ್ಗ ಹುಡ್ಗಿ ಒಪ್ಪಿ ಆಗಿರಾರೇ ಎಲ್ಲ ಇದ್ದಾರೆ, ನೀವು ಯಾಕೆ ಗುದ್ದಾಡ್ತೀರಿ? ಸುಮ್ಕಿರ್ರಿ. ಮೊದ್ಲೇ ಆಸೆಲಿ ಸೆಲೆ ಕಾತ್ಕೊಂಡಿದ್ವು. ಹ್ಞೂ ಹಿಂದು ಮುಂದೂನು ನನಗೇನೋ ಆದ್ರೆ ಸಾಕು ನೋಡೇವು ಅಂತ ಕಾತ್ಕೊಂಡಿದ್ರು. ಅದಕ್ಕೆ ಸರಿಯಾಗಿ ಈ ಮುಂಡೆ ಹಂಗೆ ಮಾಡಿದ್ಲು. ಹ್ಞೂ ಮೊದ್ಲೇ ನಮ್ಮ ಮನೆ ತಾಗೆ ನಾಯಿಗಳು ಕಾತ್ಕೊಂಡಿದ್ವು. ನಿಮ್ಮಂತ ಕಾತ್ಕೊಂಡಿದ್ರೆ ಹ್ಞೂ ನನಗೇನೇ ಬಂತು? ಹಾಂ ನನಗೇನು ಬಂತು? ಇಲ್ಲಿ ಯಾಕೆ ಬೊಗ್ಲಾಡಕ್ ಬಂದಿದೀಯಾ? ಹೋಗ ಸಿಕ್ಕಿ. ಅಲ್ಲ ನೋಡ್, ನನ್ನ ಮನೆ ಬಾಕ್ಲಕ್ಕೆ ನೀನು ಬರಲೇಬೇಕು ಸುತ್ತಾರ್ಕೊಂಡು. ಯಮ್ಮ ಅವ್ರ ಮನೆಯಾಗೆ ಮುಂಬಕ್ಕಿಲ್ಲ ಕಣೇ ನನಗಲ್ಲಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ಬರ್ಬೇಕು ನನ್ನ ಮನೆ ಬಾಕ್ಲಕ್ಕೆ. ನೋಡು, ಹ್ಞೂ ತಿಂಬಕ್ಕು ಗತಿ ಇಲ್ಲ ಅಂತಾರ ಮನೆಯಾಗ ಆಗ್ಯಾವಳಿ. ಥೋ ಬಿಡ್ರತ್ತತ್ತ, ಯಾಕೆ ಗುದ್ದಾಡ್ತೀರ?
ನೋಡಮ್ಲಸ್ ಮಕ್ಕ ಮಾತಾಡೋದ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡುತ್ತಿಲ್ಲ ನಿನ್ಕೊಂಡು, ಅದೇ ಬೀದಿಗೆ ನಿನ್ಕೊಂಡು.
ಆಡ್ಸಾರ ಬಡ್ಸಾರನ ಬೈದ್ರೆ ಮತ್ತೆ ಹಾಂ ಗೊತ್ತಾಗೋದು. ಅಲ್ಲ ನಾನು ಹೆಂಗ್ ಸಾಕಿದ್ದೆ, ನನ್ನಂತಳಿ ಮೋಸ ಮಾಡಿದ್ಲಲ್ಲ, ಅದಕ್ಕೆ ನಾನು ಒಟ್ಟೂರಿಗೆ ಬೈಕೆಂಬ್ತೀನಿ. ಹ್ಞೂ ಸುಮ್ಕಿರು, ನೀನೇನು ಹೇಳ್ಬೇಕಾಗಿಲ್ಲ, ಸುಮ್ಮನೆ ನಿಂತ್ಕ. ಹ್ಞೂ ಅಮ್ಮ ಸುಮ್ಮನೆ ಹೋಗಮ್ಮ, ನಿನ್ನ ಪಾಡಿಗೆ ನೀನು. ಹ್ಞೂ ಸುಮ್ಮನೆ ಯಾಕೆ ಮಾತಾಡ್ತೀಯಮ್ಮ ಇಲ್ಲಿ ಬಂದು? ಅಲ್ಲ ನಾನು ಹೆಂಗೋ ನೆಮ್ಮದಿಯಾಗಿದ್ದೀನಿ, ಸುಮ್ಮನೆ ಯಾಕೆ ಮಾತಾಡಕ್ಕೆ ಬಂದಿದ್ಯಾ ವಟ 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 ಅನ್ಕೊಂಡು? ಸುಮ್ಮನೆ ಹೋಗಮ್ಮ ಇಲ್ಲಿಂದಾನ. ಇವೇ ಅತ್ತ ಸುಮ್ಮನೆ ಒಳಕ್ಕೆ ಹೋಗ್ರಿ. ಹ್ಞೂ ಅವಳು ಅಂತ ಅಂಬದು ಗೊತ್ತೇ ಐತಿ, ಹೋಗಮ್ಮ ಸುಮ್ಮನೆ ಒಳಕ್ಕೆ ಹೋಗಿ ನೀನೇ. ನಾನೇನು ಹೋಗಲ್ಲ. ಹ್ಞೂ ಇವತ್ತು ಬೈಗಾದ್ರೂ ಬಿಡಲ್ಲ ಕಣೆ ಲಸ್ಮಕ್ಕ, ಅಂದೆ ಹೋಗೋದು ಒಟ್ಟೂರಿಗೆ. ಅಲ್ಲ ಮತ್ತೆ ನಾನು ಹೆಂಗ್ ಸಾಕಿದ್ದೆ, ನನಗೆ ಮೋಸ ಮಾಡಿದ್ಲಲ್ಲ ಇವಳು. ಕುಕ್ಕಳ್ತಾಯಿ. ಹ್ಞೂ ಹೆಂಗನ ಬೈಕೆ. ಅಲ್ಲ ಕುಕ್ಕಂಡು ಮಾತಾಡಿರಿ, ನೀನು ಬಾಯಿ ನೋಯ್ಬೇಕೆ ಹೊರ್ತುನು ಏನಿಲ್ಲ. ಹ್ಞೂ ಅಲ್ಲ ನಿನ್ನಂಥವ್ರು ಶತ್ರುಗಳು ಇದ್ದಷ್ಟು ನಿನ್ನ ಮಗಳಿಗೆ ಇನ್ನೂ ಆಸೆ ಕಣೆ. ಹ್ಞೂ ಇನ್ನೂ ಆಸೆ, ಯಾಕಂದ್ರೆ ಅವಳಿಗೆ ಇನ್ನ ನಮ್ಮ ಮನಸ್ಸಿನ ಛಲ ಬರುತ್ತೆ. ಹ್ಞೂ ಶತ್ರುಗಳು ಇರಬೇಕು, ಎಲ್ಲ ಶತ್ರುಗಳ ಆಶೀರ್ವಾದನೆ ಅಂತ ತಿಳ್ಕೋಬೇಕು. ಹ್ಞೂ ಮತ್ತೆ ಹ್ಞೂ ಇವಳು ಬಂದು ಹಂಗೆ ಹಿಂಗೆ ಅಂತ ಬೊಗಳಾಡಿದ್ಲಲ್ಲ, ನಮಗೂ ಇವಾಗ ಮನಸ್ನಾಗ ಹಂಗೆ ಅನ್ನಿಸ್ತೈತಿ. ಹ್ಞೂ ಅವಳಿಗೆ ಅದೇ ಮುಟ್ಟಿಸ್ದಂಗೆ ಮಾಡಿ ನಾವು ಸೆನಕ್ಕಿರ್ಬೇಕು ಅಂತ. ಹ್ಞೂ ನೋಡು ಇವಳು ಸರಿಯಾಗಿ ಮಾಡ್ತೀವಿ. ಸುಮ್ಕಿರತ್ತ. ಹ್ಞೂ ಯಾಕ ಸುಮ್ಮನಿರು ನೀನೇನು ಇವಾಗ ಏನು ಮಾಡೋಕ್ಕಾಗುತ್ತೆ? ಅಲ್ಲೇನೆ ಸಣ್ಣಿಂಗಮ್ಮನೇ ಸುಮ್ಮನಾಗೈತಿ. ಹ್ಞೂ ಅವಳು ಒಂದು ಮಾತಿಗೆ ಬಿಡಲ್ಲ, ಅಲ್ಲಿ ಸಣ್ಣಿಂಗಮ್ಮನೇ ಸುಮ್ಮನಾಗುತ್ತೆ, ಇವಳು ಸನ ಮಾತಾಡ್ಕೊಂಬ್ಲಿ ಅಂತ ಹೇಳಿ ಅದಕ್ಕೇನೆ ಸುಮ್ಮನಿರು. ಹ್ಞೂ ಇವಳು ಊರಾಗೇನೆ ಹೆಸರುವಾಸಿ ಆಗ್ಯವಳು. ಹ್ಞೂ ಕ್ಯಾತೆ ಮಾರಿ ಜಯ್ಯಿ ಅಂತ.
ಏ ನಮ್ಮ ಸಣ್ಣಿಂಗಮ್ಮ ಅಲ್ಲ ಕಣೆ, ಹಾಂ ಸುಮ್ಮನಾಗಕ್ಕೆ ನಾನು ಏನಿಲ್ಲ, ಹಾಂ ತರ್ಕೊಡ್ತೀನಿ. ನನ್ನ ಸುದ್ದಿಗೆ ಬಂದರೆ ಏನಿಲ್ಲ, ಹಾಂ ತಲೆಯಾಗಿರೋ ಒಂದಿಷ್ಟು ಕೂದ್ಲೂ ಕಿತ್ತಿಕ್ಬಿಡ್ತೀನಿ, ಸುಮ್ಮನಿರ್ಬೇಕು. ಇವಳು ನನ್ನ ಸುದ್ದಿ ಬರಂಗಿಲ್ಲ ನೋಡು. ಹ್ಞೂ ಊರಾಗೆ ಯಾರ ಸುದ್ದಿಗಾನ ಹೋಗ್ಲಿ, ನನ್ನ ಸುದ್ದಿ ಬರಂಗಿಲ್ಲ. ನನ್ನ ಮಗನ ಸುದ್ದಿಗೂ ನನ್ನ ಸೊಸೆ ಸುದ್ದಿಗೂ. ಅಲ್ಲ ನನ್ನ ಮಗ ಒಪ್ಪ್ಯವನೇ ಮದುವೆ ಆಗ್ಯವನಿ, ಇವಳಿಗೆ ಏನು ಬೇಕಮ್ಮ, ಸುಮ್ಮನಿರ್ಬೇಕು. ನಡಿಯಲ್ಲ ಸ್ಮಕ್ಕ, ನಮ್ಮ ಮನೆ ಬಾಗಿಲಿಗೆ ಅವಳು ಸುತ್ತಾರ್ಕೊಂಡ್ ಬತ್ತಾಳೆ. ಹ್ಞೂ ಒಂದಲ್ಲ ಒಂದಿನ ಬಂದೇ ಬತ್ತಾಳೆ. ಯಮ್ಮ ನನ್ನ ಮನೆಯಾಗೆ ಉಂಬಕ್ಕೆ ಇಲ್ಲ ಕಣಮ್ಮ, ಅಲ್ಲಿ ಯಾತೆ ಆತು ಇಲ್ಲ ಮಾಡ್ಕೊಂಡು ಉಂಬಕ್ಕೆ ಅಂತ ಹೇಳಿ ಬಂದೇ ಬತ್ತಾಳೆ. ಹ್ಞೂ ನಡಿ, ಅವಾಗ ಹೇಳ್ತೀನಿ ಇವಳಿಗೆ. ಅಲ್ಲ ನೋಡು ನಿನ್ನ ಮಕ ನೋಡಲ್ಲ ನಾನು. ಹ್ಞೂ ಇನ್ಮೇಲಿಂದ ಥೂ ಇಲ್ಲ ನನ್ನ ಮಗಳು ಅನ್ಕೊಂತೀನಿ. ಬಾ ಮತ್ತ ಸುಮ್ಮನೆ ಬಾ. ಯಾಕೆ ಅಲ್ಲ ನೀನು ಇಷ್ಟು ದಿನ ಸುಮ್ಮ ಸುಮ್ಮನೆ ಭೀಮಣ್ಣನ ಮಗನ ಮದುವೆ ಆಗಿದ್ದಾಳೆ ನನ್ನ ಮಗಳು ಅಂತ ಹೇಳಿ ಎಲ್ಲಾರು ಕೊಟ್ಟು ಹೇಳ್ಕೊಂಡು ಓಡಾಡ್ತಿದ್ದಮ್ಮ. ಇವಾಗ ನೋಡಿ ಹಂಗಾಗೈತಿ. ಥೋ ಇಂತನು ಮದುವೆ ಆಗಿದ್ದಾಳೆ ಎಂಬುದೇ ನನಗೆ ಗೊತ್ತಿದ್ರೆ ನಾನು ಯಾರ ತಗೂ ಹೇಳಕ್ ಹೋಗ್ತಿರ್ಲಿಲ್ಲ ಕಣೆ ಲಸ್ಮಕ್ಕ. ಹಾಂ ಬಿಡು, ಇರೋ ಅಂತಾರ ಮನ್ಯಾಗ ಆಗ್ಯಾವಳೆ ಏನು ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ ಇರೋ ಅಂತಾರ ಮನ್ಯಾಗ ಆಗಿದ್ರೆ. ತೋ ಇರಾರು ಇಲ್ದಾರು ಅಂತ ನೋಡಕ್ ಹೋಗ್ಬಾರ್ದು ನೀನು. ಹ್ಞೂ ಇರಾರು ಇಲ್ದಾರು ಅಂತ ನೋಡಕ್ ಹೋದ್ರೆ ಅಷ್ಟೇನೆ, ಸುಮ್ಮನಿರು. ಬಡವ್ರು ಯಾಗೇಳು ಸೇನಕ್ಕೆ ಇಕ್ಕೆಂತಾರೆ. ಹ್ಞೂ ಗೋವಿಂದಣ್ಣೇನು ಇವರು ಭಾಳ ಸೆನಕ್ ನೋಡ್ಕೊಂತಾರೆ ಕಮಲಕಾಯಿನೂ. ಹ್ಞೂ ಕಮಲಕಾಯನು ಭಾಳ ಸೆನಕ್ ನೋಡ್ಕೊಂಬತ್ತೆ, ಸುಮ್ಕಿರು. ಹ್ಞೂ ನೀನು ಯಾಕೆ ಪಾಪ ಹಂಗಂತೀಯ, ಏಟೋ ಬಡವರು ಅಂತ ಹೇಳಿ. ಏ ನಾನು ಬರಲ್ಲ ಬಿಡು. ಹ್ಞೂ ಇವ್ರ ಮನೆ ಬಾಗ್ಲಕ್ ನಾನು ಕಾಲಿಕ್ಕಾನೆ, ಅವಳು ನನ್ನ ಮನೆ ಬಾಗ್ಲಕ್ಕೆ ಅವಳನ್ನ ಬಿಡಿಸಮಲ್ಲ, ನಾನು ಇವ್ರ ಮನೆ ಬಾಗ್ಲಕ್ಕೆ ಕಾಲಿಕ್ಕಲ್ಲ ನೋಡು. ಸರಿಯಮ್ಮ, ನೀನು ಹಂಗೆ ಚಲವಾಗಿರು. ಹ್ಞೂ ಅವನು ಸೆನಕ್ ದುಡ್ದು ಅವನು ಯಾತ್ಕ ಕೆಲ್ಸಕ್ಕೆ ಹೋಗ್ತಾನೆ, ಸೆನಕ್ ದುಡಿತಾನಂತೆ ಅವಳು. ಹ್ಞೂ ಈ ಪಟವ್ರ ಅಪ್ಪನೇ ಕುರಿ ಕಾಯುತ್ತಂತೆ, ಅವನು ಈ ಪಟೆ ಯಾತ್ಕ ಕೆಲ್ಸಕ್ಕೆ ಹೋಗ್ತಾನಂತೆ. ಹ್ಞೂ ಅದಕ್ಕೇನೆ ಅವನು ಪ್ರಕಾಶ ಯಾವ್ದಾನ ಕಂಪ್ನಿಗೆ ಹೋಗ್ತಾನಂತೆ ಮೇಲಿಂದ. ಹ್ಞೂ ಕರ್ದವ್ರಂತೆ. ಅದಕ್ಕೆ ಏನೋ ಕೆಲ್ಸಕ್ಕೆ ಎಕ್ಸಾಮ್ ಬರ್ದಿದ್ನಂತೆ, ಸಿಕ್ತಿರ್ಲಿಲ್ಲಂತೆ. ಅದಕ್ಕೆ ಇಷ್ಟು ದಿನ ಮನೆಯಾಗಿದ್ದ ಅಷ್ಟೇ. ಹ್ಞೂ ಅದಕ್ಕೆ ಇವಾಗ ಹೋಗ್ತಾನೆ ಅವನು, ಸೆನಕ್ ದುಡಿತಾನೆ. ಹ್ಞೂ ಸೆನಕ್ಕಾದ್ಮೇಲೆ ನೀನೇ ಬರ್ಬೇಕಾಗುತ್ತೆ. ಅಯ್ಯೋ ಅವ್ನು ಚೆನ್ನಾಗಿ ಆದಂಗೇನಿ, ಅವ್ನು ದುಡ್ದಂಗೇನಿ, ಅವ್ನು ಮಾಡ್ದಂಗೇನಿ. ಮನೆ ನೋಡಿರಿ ಅದ್ದಾಗಲ ಬೈನಾಗ ಕೌಸ್ಕೆಮಂಗೈತಿ. ಹ್ಞೂ ನಂಗೇನಿ ನೋಡಾಕ್ ಸರ್ ಬರಲ್ಲ ನನಗಂತೂ ಅವ್ರ ಮನೆಯಾಗಿ ಹಂಗೈತಿ. ಒಟ್ಟು ಅಳ್ಕೊಂಡಿರ್ತಾಳೆ ಅವಳು ಕಮಲಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮಂದು ಏನು ಲೆವೆಲ್ ಅಂತ ಹೇಳಿ, ಮಗಳು ಯಾಕೆ ಇಲ್ದಾರ್ನಾಗ ಹೇಳಿ ಅಂತ ಹೇಳಿ ಬೈತಾಳ ಹಂಗೇನು. ಹ್ಞೂ ನಮ್ಮ ಮನೆ ಅಂಗ್ಳ ಅವಳು ತುಳಿಯೋದು ಬೇಡ, ಇವಳ ಮನೆ ಅಂಗ್ಳ ನಾನು ತುಳಿಯೋದು ಬೇಡ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತು. ಹ್ಞೂ ಏನು ಮಾಡ್ತೀಯ ಪಾಪ. ಹಾಗೆ ಅವಳು ಇವಳು ಈರ ಅಂತಾರೆ ನೋಡೋದು, ಇಲ್ದಾರ್ನ ಬಡವ್ರು ಅಂತಾರೆ ನೋಡಲ್ಲ. ಹ್ಞೂ ನೋಡು ಏನು ಇಲ್ಲದಕ್ಕೆ ಹೆಂಗೆ ಮಾತಾಡ್ತಾಳೆ. ಒಂದಲ್ಲ ಒಂದಿನ ಇವ್ರು ಚೆನ್ನಾಗಾದ್ರೆ ಇವಳೇ ಬರ್ಬೇಕಾಗುತ್ತೆ. ಹ್ಞೂ ಆಮೇಲೆ ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.